15ರಲ್ಲಿ ಪ್ರತಿಷ್ಠಾಪನೆ ಮಾಡಿದಂತಹ ಡಾಕ್ಟರ್ ಸಿ ಸೋಮಶೇಖರ ಸರ್ವಮಂಗಳ ಪ್ರತಿಷ್ಠಾನದ ಮೂಲಕ ವಿವಿಧ ಕ್ಷೇತ್ರಗಳ ಸಾಧಕರುಗಳಿಗೆ ನಮ್ಮ ವಿನಮ್ರವಾದಂತಹ ಕೃತಜ್ಞತೆಯ ಸಂಕೇತವಾದಂತಹ ಪ್ರಶಸ್ತಿಗಳನ್ನು ಕೊಡುವ ಒಂದು ಸಂಪ್ರದಾಯವನ್ನು, ಒಂದು ಪ್ರಮುಖವಾದಂತಹ ಕೃತಜ್ಞತೆಯ ಕೈಂಕರ್ಯವನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ಸಂಸ್ಕೃತಿ ಅಂದರೇನು ಅಂತ ಅರ್ಥರ್ ಮ್ಯಾಥ್ಯೂ ಅರ್ನಾಲ್ಡ್ ಒಂದು ಮಾತನ್ನು ಹೇಳ್ತಾನೆ. Culture is properly described not having its origin in curiosity, but having its origin in the love for perfection. ಸಂಸ್ಕೃತಿ ಪರಿಪೂರ್ಣತೆಯೆಡೆಗಿರುವಂತಹ ನಮ್ಮ ಯಾನ, ನಮ್ಮ ಪ್ರಯಾಣ. ಸಂಸ್ಕೃತಿಯ ಉಗಮ ವೈಜ್ಞಾನಿಕ ಕುತೂಹಲದಲ್ಲಿಲ್ಲ. ಸಂಸ್ಕೃತಿಯ ಮೂಲ ಜೀವದ್ರವ್ಯವೆಂದರೆ ಪರಿಪೂರ್ಣತೆ ಸಾಧಿಸುವಲ್ಲಿ ನಾವು ತೋರುವ ಮಾನವ ಪ್ರೇಮ. ತಿಪ್ಪೇರುದ್ರ ಸ್ವಾಮಿಯವರು, ಪ್ರಖ್ಯಾತ ಹಿರಿಯ ಅನುಭವಿ ಸಾಹಿತಿಗಳು ಹೇಳ್ತಾರೆ, ಸಂಸ್ಕೃತಿ ಎಂಬುದು ಎಲ್ಲ ವಿದ್ಯೆಗಳನ್ನು ಬಳಸಿಕೊಂಡು ಬೆಳೆಯುವ ಸಂಸ್ಕಾರದ ಪರಾಗ, ಅದು ಬಳ್ಳಿಯಲ್ಲಿ ಹೂವು ಅರಳಿದಂತೆ. ಸಂಸ್ಕೃತಿ ಎಂಬುದು ಸೂತ್ರ ರೂಪದಲ್ಲಿ ಹಿಡಿದಿಡಲಾಗದಂತಹ ವಿರಾಟ್ ಶಕ್ತಿ. ಸಂಸ್ಕೃತಿ ಎಂಬುದು ಅಂತರಂಗದ ವಿಕಾಸ. ಇಂದು ನಾವು ಜಾನಪದ ಸಾಹಿತ್ಯ, ವಚನ ಸಾಹಿತ್ಯ, ದಾಸ ಸಾಹಿತ್ಯ, ಸಂಗೀತ, ಸಾಂಸ್ಕೃತಿಕ ಸಂಘಟನೆಗಳ ದಿಗ್ಗಜರನ್ನು ಇವತ್ತು ನಾವು ಇಲ್ಲಿ ಸನ್ಮಾನಿಸ್ತಾ ಇದ್ದೇವೆ.
ಜಾನಪದ ಸಾಹಿತ್ಯ ಆಕಾಶದಷ್ಟು ವಿಶಾಲ, ಸಾಗರದಷ್ಟು ಆಳವಾದದ್ದು. ಮೌಖಿಕ ಪರಂಪರೆಯ ಜಾನಪದ ಸಾಹಿತ್ಯ, ಅವರು ಆ ಅನಾಮಿಕ ಸಾಹಿತಿಗಳು ಅಂತ ಕರೀದೇ ಇದ್ರು ಅನಾಮಿಕ ಕಾಯಕ ಜೀವಿಗಳು. ಶ್ರಮ ಸಂಸ್ಕೃತಿಯ ಸಂಕೇತ ಜಾನಪದ ಸಾಹಿತ್ಯ. ಅವರು ಆಡಿದ ಮಾತೆಲ್ಲ ಕಾವ್ಯವಾಗುತ್ತೆ. ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ಎನಕಂದ, ಜ್ಯೋತಿಯಾಗು ಜಗಕ್ಕೆಲ್ಲ ಎನ್ನುವ ಅನಾಮಿಕ ತಾಯಿಯ ಈ ಒಂದು ಆಶಯ ಜಾನಪದ ಸಾಹಿತ್ಯದ ಮೂಲ ತಿರುಳು. ಅಂತೆಯೇ ವಚನ ಸಾಹಿತ್ಯ 12ನೇ ಶತಮಾನದಲ್ಲಿ ಕನ್ನಡ ಭಾಷೆಗೆ ಹೊಸ ಶಕ್ತಿಯನ್ನು, ನಾಡಿನ ಜನತೆಗೆ ಸ್ವಾಭಿಮಾನದ ಪ್ರಜ್ಞೆಯನ್ನು, ವೈಚಾರಿಕ ಸ್ಪರ್ಶವನ್ನು ನೀಡಿದಂತಹ ಒಂದು ವಿಶಿಷ್ಟವಾದ ಮಾನವೀಯ ಸಾಹಿತ್ಯ. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ ಎನ್ನುವ ಸಪ್ತ ಸೂತ್ರಗಳನ್ನು ವಿಶ್ವಕ್ಕೆ ಒಂದು ಮಾನವ ಸಂವಿಧಾನವಾಗಿ, ನೀತಿ ಸಂಹಿತೆಯಾಗಿ ನೀಡಿದಂತಹ ವಚನ ಸಾಹಿತ್ಯ ಕಾಯಕದ ಮಹತ್ವವನ್ನು, ದಾಸೋಹದ ಮಹತ್ವವನ್ನು, ಸ್ತ್ರೀ ಸಮಾನತೆಯನ್ನು, ಜಾತ್ಯತೀತ ಪ್ರಜ್ಞೆಯನ್ನು, ವೈಚಾರಿಕ ಪ್ರಜ್ಞೆಯನ್ನು ಪ್ರತಿಪಾದಿಸಿದಂತಹ ಒಂದು ಕ್ರಾಂತಿಕಾರಕವಾದ ಸಮಾಜ ಸುಧಾರಣೆಯ ಸಾಹಿತ್ಯ. ಅವರೆಲ್ಲೋ ಗುಹೆಯಲ್ಲಿ ಕುಳಿತು ಸಾಹಿತ್ಯ ರಚನೆ ಮಾಡಲಿಲ್ಲ. ಜನಮಾನಸದ ಕಷ್ಟ, ದುಃಖ, ನೋವು, ನಲಿವುಗಳ ನಡುವೆ ಸಂವೇದನಾಶೀಲವಾಗಿ ಸ್ಪಂದಿಸಿ ರಚಿಸಿದಂಥ ಅಂತರಂಗದ ಅನುಭವದ ಅನರ್ಘ್ಯ ರತ್ನ ವಚನ ಸಾಹಿತ್ಯ.